ಇನ್ನು ಟಿವಿ ನೈನ್ ಜೊತೆ Jagadish Shettar EXCLUSIVE ಆಗಿ ಮಾತನಾಡಿದ್ದಾರೆ. ರಾಜಕಾರಣದಲ್ಲಿ ನಿರ್ಧಾರಗಳು ದಿಢೀರ್ ಅಂತ ಆಗೋದಿಲ್ಲ. ನಾನು ವಾಪಸ್ BJP ಗೆ ಹೋಗುವಂತ ನಿರ್ಧಾರ ಮಾಡಿದ್ದು ಅದು ದಿಢೀರಾಗಿ ಅಲ್ಲ. ಕಳೆದ ಒಂದೂವರೆ ತಿಂಗಳಿನಿಂದಲೂ ಕೂಡ ಈ ಪ್ರಯತ್ನ ನಡೀತಾ ಇತ್ತು. ನನ್ನನ್ನು ಸಂಪರ್ಕ ಮಾಡಿದ್ರು, ನಾನು ಕೂಡ ಮಾತಾಡಿದ್ದೆ. ಪಕ್ಷದಲ್ಲಿ ವಿಜಯೇಂದ್ರ ಮತ್ತು ಬಿ ಎಸ್ ವೈ ಮುನ್ನೆಲೆಗೆ ಬಂದರು. ಅವರೇ ಸ್ವತಃ ನನ್ನ ಜೊತೆಗೆ ಮಾತನಾಡಿದ್ರು. ಈ ಬೆಳವಣಿಗೆ ಬೆನ್ನಲ್ಲೇ ನಿನ್ನೆ ಎಲ್ಲವೂ ಕೂಡ ಫಲಪ್ರದವಾಗಿದೆ ಅಂತ ಹೇಳಿ ಟಿವಿ ನೈನ್ನ SUPER EXCLUSIVE ಸಂದರ್ಶನದಲ್ಲಿ Jagadish Shettar ತಮ್ಮ ಮನದಾಳವನ್ನ ಬಿಚ್ಚಿಟ್ಟಿದ್ದಾರೆ. ವಿಧಾನಸಭೆ ಚುನಾವಣೆ ವೇಳೆ ಕಾಂಗ್ರೆಸ್ಗೆ ಲಾಭ ಆಗಿದೆ. ನಾನು ಕಾಂಗ್ರೆಸ್ಸಿಗೆ ಬಂದೇನು ಕಾಂಗ್ರೆಸ್ಸಿಗೆ ಲಾಸ್ ಆಗಿಲ್ಲ, ನಾನು ಕಾಂಗ್ರೆಸ್ಗೆ ಯಾವುದೇ ರೀತಿ ನಷ್ಟ ಮಾಡಿ ಹೋಗ್ತಾ ಇಲ್ಲ ಅಂತ ಹೇಳಿ ಕೂಡ Jagadish Shettar ಮಾತನಾಡಿದ್ದಾರೆ. BJP ಗೆ ಬರಬೇಕು ಅನ್ನೋದು ಕಾರ್ಯಕರ್ತರು ಕೂಡ ಒತ್ತಾಯ ಇತ್ತು. ನಾನು Congress ಅಲ್ಲಿ ಇದ್ದಾಗಲೇ ಹೇಳ್ತಾ ಇದ್ರು BJP ಗೆ ವಾಪಸ್ ಬನ್ನಿ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ವಾಪಸ್ ನಾನು ಬಂದಿದ್ದೀನಿ ಅಂತ ಹೇಳಿ ಹೇಳ್ಕೊಂಡಿದ್ದಾರೆ.
ಅಲ್ಲ, ಯಾವುದೇ ಸುಳಿವು ಕೊಡ್ದಾನೆ, ಯಾವುದೇ ಸೂಚನೆ ಕೊಡ್ದಾನೆ ಏನು ದಿಢೀರ್ನೆ ಆಗೋಗ್ಬಿಡ್ತಲ್ಲ ಸರ್, ಎಲ್ಲ ಏನು ಪೂರ್ವ ನಿರ್ಧಾರಿತನ?
ಇದು ಯಾವುದೋ ದಿಢೀರಾದಂಥ ನಿರ್ಧಾರಗಳು. ರಾಜಕಾರಣದಲ್ಲಿ ನಿರ್ಧಾರಗಳು ದಿಢೀರ್ ಆಗೋದಿಲ್ಲ, ಒಳ ಪ್ರಯತ್ನಗಳಿರ್ತವೆ.
ಒಳಗಿಂದ ಒಳಗೆ ಪ್ರಯತ್ನಗಳಾಗ್ತಾ ಇತ್ತು.
ಹೀಗಾಗಿ ಕಳೆದ ಮೂರ್ನಾಲ್ಕು ತಿಂಗಳಿಂದ ಆ ಪ್ರಯತ್ನ ಇತ್ತು. ಆದರೆ ಸ್ಪೆಸಿಫಿಕ್ ಆಗಿ ಯಾರೋ ಒಂದು ಸರಿಯಾದಂಥ ಒಂದು ಪ್ರಯತ್ನ ಇರಲಿಲ್ಲ, ಫೀಲಿಂಗ್ಸ್ ಇತ್ತು. ಆದರೆ ಯಾವಾಗ ವಿಜಯೇಂದ್ರವರು ರಾಜ್ಯ ಅಧ್ಯಕ್ಷರಾದರು, ಯಡಿಯೂರಪ್ಪನವರು ಲೈಮ್ಲೈಟ್ನಲ್ಲಿ ಬಂದರು, ಅದಕ್ಕೆ ಆ ಪ್ರಯತ್ನಕ್ಕೆ ಇನ್ನೂ ಹೆಚ್ಚು ಜಾಸ್ತಿ ಮಹತ್ವ ಬಂದು ಕಳೆದ ಒಂದು ಒಂದೂವರೆ ತಿಂಗಳಿಂದ ಈ ಪ್ರಯತ್ನ ಚಾಲೂ ಆಯಿತು. ನಿನ್ನೆ ಅದು ಫಲಪ್ರದ ಆಗಿದೆ. ಕೊನೆಯ ಹಂತದಲ್ಲಿ ಮೂರ್ನಾಲ್ಕು ತಾಸಲ್ಲಿ ಕುಂತು ಚರ್ಚೆಯಾಗಿ ಆಗಿದ್ದರಿಂದ ಅದು ದಿಢೀರಂತ ಆಗಿದೆ. ಆದರೆ ಇದು ಕಳೆದ ಒಂದು ವರ್ಷ ಒಂದು ತಿಂಗಳಲ್ಲಿ ನಡೆದಂಥ ಪ್ರಯತ್ನ ಇದು.
ನೀವು ಪ್ರಬುದ್ಧವಾದ ರಾಜಕಾರಣಿ, ತಾವು ಹೇಳಿದ್ರಿ ನಿನ್ನೆ ಯಾರಿಗೂ ಕೂಡ ಬೈಲಿಲ್ಲ ಅನ್ಲಿಲ್ಲ, ಪ್ರಶ್ನೆ ಬೇರೆ. ಆದರೆ ಕಷ್ಟದಲ್ಲಿ ನಿಮ್ಮ ಕೈ ಹಿಡಿದಿತ್ತು Congress. ಎಲ್ಲೋ ಒಂದು ಕಡೆಗೆ ನೀವೇನು ಬೈಲಿಲ್ಲ ಆಡಲಿಲ್ಲ ಅಂದ್ರೂ ಕೂಡ ನೀವು ಈ ರೀತಿ ಪಕ್ಷ ಬಿಟ್ಟು ಹೋಗಿದ್ದಿದೆಯಲ್ಲ, ಅದು ಕಾಂಗ್ರೆಸ್ಗೆ ತಪರಾಕಿ ಅಲ್ವಾ? ಅದು
ನಾ ತಪರಾಕಿ ಮತ್ತೊಂದು ಅನ್ನೋದಿಲ್ಲ. ನಾನು ಅಸೆಂಬ್ಲಿ ಚುನಾವಣೆಯಲ್ಲಿ Jagadish Shettar ಯಾವ ಸಂದರ್ಭದಲ್ಲಿ ಬಂದರು, ಅದರಿಂದ ಏನೋ ಒಂದು ವಾತಾವರಣ ನಿರ್ಮಾಣ ಆಯಿತು, ಅದರಿಂದ Congress ಪಾರ್ಟಿಗೆ ಏನು ಪ್ಲಸ್ ಆಯಿತು, ಅದು Congress ಪಾರ್ಟಿಗೆ ಗುರುತು, ಇಡೀ ಜಗತ್ತಿಗೆ ಗುರುತು. ಮಾಧ್ಯಮದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗಿದೆ. ಆ ಹಿನ್ನೆಲೆಯಲ್ಲಿ ನಾ ಏನು Congress ಪಾರ್ಟಿಗೆ ಲಾಸ್ ಮಾಡಿ ಹೋಗಿಲ್ಲ.
ಅಲ್ಲ, ನೀವು ನಷ್ಟ ಮಾಡಿಲ್ಲ, ಪ್ರಶ್ನೆ ಬೇರೆ. ಆದರೆ ಎಲ್ಲೋ ಒಂದು ಕಡೆಗೆ ಚುನಾವಣೆ ಸಂದರ್ಭದಲ್ಲಿ ಲಾಭ ಆಗ್ಬೋದು Jagadish Shettar ಅವರಿಂದ ಅನ್ನುವಂಥ ನಿರೀಕ್ಷೆಯಲ್ಲಿತ್ತು Congress. ಇಂಥ ಸಂದರ್ಭದಲ್ಲಿ ಹಿಂಗೆ ಆಗ್ಬಿಟ್ರೆ ಹೆಂಗೆ?
ಅಲ್ಲ ನೋಡಿ, ನಮಗೇನಾಗಿದೆ, ಮನಸ್ಸಿನ ತಳಮಳ, ವಾಪಸ್ BJP ಬರಬೇಕನ್ನುವಂಥದ್ದು, ಕಾರ್ಯಕರ್ತರ ಒಂದು ತಳಮಳ, ನಮ್ಮ ಜೊತೆ ನೀವು ಇರಬೇಕು ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಿರ್ಧಾರಗಳನ್ನು ಒಮ್ಮೆ ಕೈಗೊಳ್ಬೇಕಾಗ್ತದೆ. ಮತ್ತು ಇಲ್ಲಿ ಇಶ್ಯೂ ಇರುವಂಥದ್ದು ದೇಶಕ್ಕೆ ನರೇಂದ್ರ ಮೋದಿಯವರ ಅಗತ್ಯತೆ, ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ, ಅವ್ರ ನಾಯಕತ್ವಕ್ಕೆ ಇನ್ನೂ ಸ್ಟ್ರೆಂಥನ್ ಮಾಡಬೇಕನ್ನುವಂಥ ಒಂದು ಕೂಗಿದೆ, ಜನರ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಸ್ಪಂದನ ಮಾಡುವಂಥ ಕೆಲಸ ಅದರಲ್ಲಿ ಯಾವ BJP ಎಲ್ಲಿ ಇದ್ದೆ ಅದೇ ಬಿ ಜೆ ಪಿಯಲ್ಲಿ ಬರೋದಕ್ಕೆ ಯಾವುದೇ ಮುಜುಗರ ಅನ್ನುವಂಥ ಪ್ರಶ್ನೆಯೇ ಇಲ್ಲ.